ರಷ್ಯಾದಂತಹ ಭೂಕಂಪ ಭಾರತದಲ್ಲಿ ಬಂದರೆ ಅದು ದೇಶಕ್ಕೆ ಭೀಕರ ವಿಪತ್ತು ಎಂದು ಸಾಬೀತುಪಡಿಸಬಹುದು. ಇದು ಅಪಾರ ಪ್ರಮಾಣದ ಜೀವ ಮತ್ತು ಆಸ್ತಿಪಾಸ್ತಿ ನಷ್ಟವನ್ನುಂಟು ಮಾಡುವುದಲ್ಲದೆ ದೇಶದ ಆರ್ಥಿಕ ಅಭಿವೃದ್ಧಿಯನ್ನು ವರ್ಷಗಳಷ್ಟು ಹಿಂದಕ್ಕೆ ತಳ್ಳಬಹುದು. ರಷ್ಯಾದ ಕಮ್ಚಟ್ಕಾ ಪರ್ಯಾಯ ದ್ವೀಪದಲ್ಲಿ ಇಂದು 8.8 ತೀವ್ರತೆಯ ಭೂಕಂಪ ಸಂಭವಿಸಿದ್ದು, ಇದು ಇಡೀ ಜಗತ್ತನ್ನೇ ನಡುಗಿಸಿದೆ. ಈ ಭೂಕಂಪ ಎಷ್ಟು ಪ್ರಬಲವಾಗಿತ್ತೆಂದರೆ ಅದರ ಕಂಪನಗಳು ಅಮೆರಿಕದಿಂದ ಜಪಾನ್ಗೂ ಅನುಭವಕ್ಕೆ ಬಂದವು. ಈ ಪ್ರಬಲ ಭೂಕಂಪದಿಂದಾಗಿ ರಷ್ಯಾದ ಕರಾವಳಿ ಪ್ರದೇಶಗಳಲ್ಲಿಯೂ ಹೆಚ್ಚಿನ ಸುನಾಮಿ ಅಲೆಗಳು ಏಳುತ್ತಿರುವುದು ಕಂಡುಬಂದಿದೆ. ಅದೇ ಸಮಯದಲ್ಲಿ ಅಮೆರಿಕ ಮತ್ತು ಜಪಾನ್ ಕೂಡ ಸುನಾಮಿ ಎಚ್ಚರಿಕೆಯನ್ನು ನೀಡಿವೆ. ಕರಾವಳಿಯ ಪಕ್ಕದ ಪ್ರದೇಶಗಳ ಜನರು ತಕ್ಷಣವೇ ಎತ್ತರದ ಸ್ಥಳಗಳಿಗೆ ಸ್ಥಳಾಂತರಗೊಳ್ಳುವಂತೆ ಸೂಚಿಸಲಾಗಿದೆ. ವಿಶ್ವ ಇತಿಹಾಸದಲ್ಲಿ ಇಲ್ಲಿಯವರೆಗೆ ಕೇವಲ 4 ಹೆಚ್ಚಿನ ತೀವ್ರತೆಯ ಭೂಕಂಪಗಳು ದಾಖಲಾಗಿವೆ ಎಂಬ ಅಂಶದಿಂದ ಈ ಭೂಕಂಪದ ತೀವ್ರತೆಯನ್ನು ಅಳೆಯಬಹುದು. ಈ ಭೂಕಂಪಗಳಲ್ಲಿ ಒಂದು ಇಂಡೋನೇಷ್ಯಾದಲ್ಲಿ ಸಂಭವಿಸಿದೆ. 2024ರಲ್ಲಿ ಆ ಭೂಕಂಪದ ತೀವ್ರತೆ 9.2 ಆಗಿತ್ತು. ನಂತರ ಸುನಾಮಿ ಭಾರತದಲ್ಲಿಯೂ ಸಹ ಭಾರೀ ವಿನಾಶವನ್ನು ಉಂಟುಮಾಡಿತು. ಅಂತಹ ಪರಿಸ್ಥಿತಿಯಲ್ಲಿ ರಷ್ಯಾದಲ್ಲಿ ದಾಖಲಾದ 8.8 ತೀವ್ರತೆಯ ಭೂಕಂಪ ಭಾರತದಂತಹ ಜನನಿಬಿಡ ದೇಶದಲ್ಲಿ ಸಂಭವಿಸಿದರೆ ಏನಾಗಬಹುದು ಎಂಬ ಪ್ರಶ್ನೆಯೂ ಉದ್ಭವಿಸುತ್ತಿದೆ. ರಷ್ಯಾದಂತಹ ಭೂಕಂಪ ಭಾರತದಲ್ಲಿ ಬಂದರೆ ಅದು ದೇಶಕ್ಕೆ ಭೀಕರ ವಿಪತ್ತು ಎಂದು ಸಾಬೀತುಪಡಿಸಬಹುದು. ಇದು ಅಪಾರ ಪ್ರಮಾಣದ ಜೀವ ಮತ್ತು ಆಸ್ತಿಪಾಸ್ತಿ ನಷ್ಟವನ್ನುಂಟು ಮಾಡುವುದಲ್ಲದೆ ದೇಶದ ಆರ್ಥಿಕ ಅಭಿವೃದ್ಧಿಯನ್ನು ವರ್ಷಗಳಷ್ಟು ಹಿಂದಕ್ಕೆ ತಳ್ಳಬಹುದು. ಭಾರತವು ಭೂಕಂಪ ಪೀಡಿತ ದೇಶವಾಗಿದ್ದು, ಅದರ ಭೌಗೋಳಿಕ ಸ್ಥಿತಿಯು ಭೂಮಿಯೊಳಗಿನ ಆಗಾಗ್ಗೆ ಚಲನೆಗಳ ಮುಂದೆ ಅಸಹಾಯಕವಾಗಿಸುತ್ತದೆ. ವಿಶೇಷವಾಗಿ ಹಿಮಾಲಯ ಪ್ರದೇಶ, ಈಶಾನ್ಯ ರಾಜ್ಯಗಳು ಮತ್ತು ಗಂಗಾನದಿಯ ಬಯಲು ಪ್ರದೇಶಗಳನ್ನು ಭೂಕಂಪಗಳ ವಿಷಯದಲ್ಲಿ ಅತ್ಯಂತ ಸೂಕ್ಷ್ಮವೆಂದು ಪರಿಗಣಿಸಲಾಗುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಒಂದು ದಿನ ಇಲ್ಲಿ 8.8 ತೀವ್ರತೆಯ ಭೂಕಂಪ ಸಂಭವಿಸಿದರೆ ಅದು ಊಹಿಸಲೂ ಕಷ್ಟವಾಗುವಷ್ಟು ವಿನಾಶಕಾರಿ ಪರಿಣಾಮವನ್ನು ಬೀರುತ್ತದೆ. ಮೊದಲನೆಯದಾಗಿ, ರಿಕ್ಟರ್ ಮಾಪಕದಲ್ಲಿ 8.8 ರ ಭೂಕಂಪವು ಯಾವ ಮಟ್ಟದಲ್ಲಿದೆ ಎಂಬುದನ್ನು ಅರ್ಥಮಾಡಿಕೊಳ್ಳುವುದು ಬಹಳ ಮುಖ್ಯ. ಇದು ಸರಳ ಭೂಕಂಪವಲ್ಲ, ಭೂಮಿಯನ್ನು ಸೀಳುವ, ಕಟ್ಟಡಗಳನ್ನು ಕೆಡವುವ ಮತ್ತು ಭೂಪ್ರದೇಶವನ್ನು ಶಾಶ್ವತವಾಗಿ ಬದಲಾಯಿಸುವ ವಿನಾಶಕಾರಿ ಹೊಡೆತ. ರಷ್ಯಾವನ್ನು ಅಪ್ಪಳಿಸಿದ ಭೂಕಂಪವು ಸಮುದ್ರ ಮಟ್ಟಕ್ಕಿಂತ ಕೆಳಗಿತ್ತು, ಆದ್ದರಿಂದ ಮೇಲ್ಮೈಯ ಮೇಲಿನ ಪರಿಣಾಮವು ತುಲನಾತ್ಮಕವಾಗಿ ಕಡಿಮೆಯಾಗಿತ್ತು. ಆದರೆ ಅಂತಹ ಭೂಕಂಪವು ಮೇಲ್ಮೈ ಬಳಿ ಅಥವಾ ಭಾರತದಲ್ಲಿ ಜನನಿಬಿಡ ಪ್ರದೇಶದಲ್ಲಿ ಸಂಭವಿಸಿದರೆ ಫಲಿತಾಂಶವು ದುರಂತಕ್ಕಿಂತ ಕಡಿಮೆಯಿಲ್ಲ. 8.8 ತೀವ್ರತೆಯ ಅರ್ಥವೇನು? ರಿಕ್ಟರ್ ಮಾಪಕದಲ್ಲಿ 8.8 ತೀವ್ರತೆಯ ಭೂಕಂಪವು ಮೆಗಾ ಭೂಕಂಪ ವರ್ಗಕ್ಕೆ ಸೇರುತ್ತದೆ. ಇದು ಹಿರೋಶಿಮಾದ ಮೇಲೆ ಬೀಳಿಸಿದ ಪರಮಾಣು ಬಾಂಬ್ಗಿಂತ ಸುಮಾರು 30,000 ಪಟ್ಟು ಹೆಚ್ಚು ಶಕ್ತಿಯುತವಾಗಿದೆ.
ಇದರ ಪ್ರಭಾವವನ್ನು ನೂರಾರು ಕಿಲೋಮೀಟರ್ ದೂರದಲ್ಲಿ ಅನುಭವಿಸಬಹುದು. ಈ ಭೂಕಂಪವು ಉತ್ತರಾಖಂಡ ಅಥವಾ ಹಿಮಾಚಲದಂತಹ ಉತ್ತರ ಭಾರತದ ಕೆಲವು ಪರ್ವತ ಪ್ರದೇಶದಲ್ಲಿ ಸಂಭವಿಸುತ್ತದೆ ಎಂದು ಕಲ್ಪಿಸಿಕೊಳ್ಳಿ. ಸ್ಥಳಾಕೃತಿ, ಇಳಿಜಾರಾದ ಭೂಪ್ರದೇಶ ಮತ್ತು ಕಳಪೆ ಸಂಪರ್ಕವು ಈಗಾಗಲೇ ವಿಪತ್ತು ನಿರ್ವಹಣೆಯನ್ನು ಕಷ್ಟಕರವಾಗಿಸುತ್ತದೆ. ರಾತ್ರಿಯಲ್ಲಿ ಹೆಚ್ಚಿನ ಜನರು ನಿದ್ರಿಸುತ್ತಿರುವಾಗ ಭೂಕಂಪ ಸಂಭವಿಸಿದರೆ ಸಾವಿನ ಸಂಖ್ಯೆ ಸಾವಿರಾರು ಅಲ್ಲ, ಲಕ್ಷಾಂತರ ಇರಬಹುದು. ಕಟ್ಟಡಗಳು ಕುಸಿಯಬಹುದು, ರಸ್ತೆಗಳು ಮುರಿದು ಹೋಗಬಹುದು ಮತ್ತು ಸಂವಹನ ಸಂಪೂರ್ಣವಾಗಿ ಅಸ್ತವ್ಯಸ್ತವಾಗಬಹುದು. ಗುಡ್ಡಗಾಡು ಪ್ರದೇಶಗಳಲ್ಲಿ ಭೂಕುಸಿತಗಳು ಮತ್ತು ಹಿಮನದಿಗಳು ಇನ್ನೂ ಹೆಚ್ಚಿನ ಹಾನಿಯನ್ನುಂಟು ಮಾಡಬಹುದು. ನದಿಗಳ ಹರಿವು ಬದಲಾಗಬಹುದು, ತಗ್ಗು ಪ್ರದೇಶಗಳಲ್ಲಿ ಹಠಾತ್ ಪ್ರವಾಹ ಉಂಟಾಗಬಹುದು. ಈ ಭೂಕಂಪವು ದೆಹಲಿ, ಪಾಟ್ನಾ ಅಥವಾ ಕೋಲ್ಕತ್ತಾದಂತಹ ದೊಡ್ಡ ನಗರ ಪ್ರದೇಶವನ್ನು ಅಪ್ಪಳಿಸಿದರೆ ಅಲ್ಲಿನ ದೃಶ್ಯವು ಯುದ್ಧಪೀಡಿತ ಪ್ರದೇಶದಂತೆ ಕಾಣುತ್ತದೆ. ಭಾರತದ ಹೆಚ್ಚಿನ ನಗರ ಪ್ರದೇಶಗಳು ಭೂಕಂಪ ನಿರೋಧಕ ನಿರ್ಮಾಣ ಮಾನದಂಡಗಳನ್ನು ಅನುಸರಿಸುವುದಿಲ್ಲ. ಹಳೆಯ ಮನೆಗಳು, ಶಿಥಿಲಗೊಂಡ ವಸಾಹತುಗಳು ಮತ್ತು ಯೋಜಿತವಲ್ಲದ ಅಭಿವೃದ್ಧಿ ಎಲ್ಲವೂ ನಿಮಿಷಗಳಲ್ಲಿ ಕುಸಿಯಬಹುದು. ಆಸ್ಪತ್ರೆಗಳು, ಶಾಲೆಗಳು, ಸೇತುವೆಗಳು, ಮೆಟ್ರೋ ಮಾರ್ಗಗಳು ಯಾವುದೂ ಸುರಕ್ಷಿತವಾಗಿರುವುದಿಲ್ಲ. ಸಂಚಾರ ನಿರ್ಬಂಧಿಸಲ್ಪಡುತ್ತದೆ. ವಿಮಾನ ನಿಲ್ದಾಣಗಳು ಮತ್ತು ರೈಲ್ವೆ ನಿಲ್ದಾಣಗಳು ಕೆಲಸ ಮಾಡುವುದನ್ನು ನಿಲ್ಲಿಸುತ್ತವೆ. ಜನರು ಬೀದಿಗಿಳಿದು ಸಹಾಯಕ್ಕಾಗಿ ಬೇಡಿಕೊಳ್ಳುತ್ತಾರೆ, ಆದರೆ ಆ ಪ್ರಮಾಣದ ವಿಪತ್ತನ್ನು ಎದುರಿಸಲು ವಿಪತ್ತು ನಿರ್ವಹಣಾ ಸಂಪನ್ಮೂಲಗಳು ಅಸಮರ್ಪಕವಾಗಿರುತ್ತವೆ. ಇದರ ಪರಿಣಾಮವು ಜೀವನ ಮತ್ತು ಆಸ್ತಿಗೆ ಸೀಮಿತವಾಗಿರುವುದಿಲ್ಲ, ಇದು ದೇಶದ ಆರ್ಥಿಕತೆಯ ಮೇಲೂ ಭಾರೀ ಪರಿಣಾಮ ಬೀರುತ್ತದೆ. ಒಂದು ಅಂದಾಜಿನ ಪ್ರಕಾರ ಇಂತಹ ದೊಡ್ಡ ಭೂಕಂಪವು ಭಾರತಕ್ಕೆ $50 100 ಶತಕೋಟಿಯಷ್ಟು ಆರ್ಥಿಕ ಹಾನಿಯನ್ನುಂಟು ಮಾಡಬಹುದು. ಷೇರು ಮಾರುಕಟ್ಟೆ ಕುಸಿಯಬಹುದು, ಉತ್ಪಾದನೆ ಮತ್ತು ಸೇವೆಗಳು ತಿಂಗಳುಗಳವರೆಗೆ ಅಸ್ತವ್ಯಸ್ತವಾಗಬಹುದು. ಲಕ್ಷಾಂತರ ಜನರು ನಿರಾಶ್ರಿತರಾಗುತ್ತಾರೆ ಮತ್ತು ಸರ್ಕಾರವು ಪರಿಹಾರ ಮತ್ತು ಪುನರ್ವಸತಿಗಾಗಿ ಭಾರೀ ಹಣವನ್ನು ಖರ್ಚು ಮಾಡಬೇಕಾಗುತ್ತದೆ. ಪ್ರವಾಸೋದ್ಯಮ, ಕೈಗಾರಿಕೆ, ಶಿಕ್ಷಣ ಪ್ರತಿಯೊಂದು ವಲಯವೂ ಸ್ಥಗಿತಗೊಳ್ಳುತ್ತದೆ. ಭಾರತಕ್ಕೆ ಅಪಾಯಕಾರಿ ಸ್ಥಳಗಳು. ಭಾರತದ ಅನೇಕ ಪ್ರದೇಶಗಳು ಭೂಕಂಪನ ವಲಯಗಳು ಎವ್ ಮತ್ತು ವಿರಲ್ಲಿ ಬರುತ್ತವೆ, ಅಂದರೆ ಭೂಕಂಪಗಳ ವಿಷಯದಲ್ಲಿ ಹೆಚ್ಚಿನ ಅಪಾಯ. ಉತ್ತರ ಭಾರತ, ಜಮ್ಮು ಮತ್ತು ಕಾಶ್ಮೀರ, ಹಿಮಾಚಲ, ಉತ್ತರಾಖಂಡ, ದೆಹಲಿ, ಉತ್ತರ ಬಿಹಾರ, ಸಿಕ್ಕಿಂ. ಈಶಾನ್ಯ ಭಾರತ, ಅಸ್ಸಾಂ, ಅರುಣಾಚಲ, ಮಣಿಪುರ, ಮಿಜೋರಾಂ, ನಾಗಾಲ್ಯಾಂಡ್, ತ್ರಿಪುರ. ಕೆಲವು ನಗರ ಪ್ರದೇಶಗಳು ದೆಹಲಿ ಎನ್ಸಿಆರ್, ಗುವಾಹಟಿ, ಸಿಲಿಗುರಿ, ಶ್ರೀನಗರ, ಶಿಮ್ಲಾ, ಗ್ಯಾಂಗ್ಟಾಕ್. ಹೊಸ ಬೆದರಿಕೆಗಳು. ಹಿಮಾಲಯ ಪ್ರದೇಶದಲ್ಲಿ ಟೆಕ್ಟೋನಿಕ್ ಪ್ಲೇಟ್ಗಳ ಚಟುವಟಿಕೆ ಹೆಚ್ಚುತ್ತಿದೆ. ಭೂಕಂಪದ ನಂತರ ಬರುವ ಸವಾಲುಗಳು ಸಹ ಕಡಿಮೆಯಿಲ್ಲ. ಪರಿಹಾರ ಕಾರ್ಯದಲ್ಲಿನ ಅಡೆತಡೆಗಳು, ಸಾಂಕ್ರಾಮಿಕ ಹರಡುವಿಕೆಯ ಅಪಾಯ, ಕುಡಿಯುವ ನೀರು ಮತ್ತು ಆಹಾರದ ಕೊರತೆ ಮತ್ತು ಮುಖ್ಯವಾಗಿ ಮಾನಸಿಕ ಆಘಾತ.
ಈ ಆಘಾತದಿಂದ ಚೇತರಿಸಿಕೊಳ್ಳಲು ಜನರಿಗೆ ಹಲವು ವರ್ಷಗಳೇ ತಗುಲುತ್ತವೆ. ವಿಶೇಷವಾಗಿ ಮಕ್ಕಳು ಮತ್ತು ಮಹಿಳೆಯರು ಈ ವಿಪತ್ತಿನ ದೀರ್ಘಕಾಲೀನ ಮಾನಸಿಕ ಪ್ರಭಾವದಿಂದ ಬಳಲಬಹುದು. ಕುಟುಂಬಗಳನ್ನು ಕಳೆದುಕೊಳ್ಳುವವರು ಜೀವನದ ಮೂಲ ಪ್ರೇರಣೆಯನ್ನು ಮರಳಿ ಪಡೆಯುವಲ್ಲಿ ಕಷ್ಟಪಡುತ್ತಾರೆ. ಕಳೆದ ಕೆಲವು ವರ್ಷಗಳಲ್ಲಿ ಭಾರತವು ವಿಪತ್ತು ನಿರ್ವಹಣೆಯ ಕಡೆಗೆ ಹಲವಾರು ಸಕಾರಾತ್ಮಕ ಕ್ರಮಗಳನ್ನು ತೆಗೆದುಕೊಂಡಿದೆ. ಉದಾಹರಣೆಗೆ ರಾಷ್ಟ್ರೀಯ ವಿಪತ್ತು ಪ್ರತಿಕ್ರಿಯೆ ಪಡೆ, ಎನ್ಡಿಆರ್ಎಫ್, ಎನ್ಡಿಎಂಎ ಯೋಜನೆಗಳು ಮತ್ತು ಕೆಲವು ಮೆಟ್ರೋ ನಗರಗಳಲ್ಲಿ ಭೂಕಂಪ ಸೂಕ್ಷ್ಮ ನಿರ್ಮಾಣಕ್ಕಾಗಿ ನಿರ್ದೇಶನಗಳು. ಆದರೆ ಹೆಚ್ಚಿನ ರಾಜ್ಯಗಳು ಈ ಯೋಜನೆಗಳನ್ನು ಕಾರ್ಯಗತಗೊಳಿಸಲು ವಿಫಲವಾಗಿವೆ ಎಂಬುದು ವಾಸ್ತವ. 8.8 ತೀವ್ರತೆಯ ಭೂಕಂಪದ ಸಂಭವನೀಯತೆ ಕಡಿಮೆ ಇರಬಹುದು, ಆದರೆ ಅಸಾಧ್ಯವಲ್ಲ. ಭಾರತದ ಕೆಳಗಿರುವ ಇಂಡೋ ಯುರೇಷಿಯನ್ ಟೆಕ್ಟೋನಿಕ್ ಪ್ಲೇಟ್ಗಳ ಡಿಕ್ಕಿ ಹೆಚ್ಚುತ್ತಿದೆ. ಇದು ಹಿಮಾಲಯ ಪ್ರದೇಶವನ್ನು ಅತ್ಯಂತ ದುರ್ಬಲಗೊಳಿಸುತ್ತದೆ. ಭವಿಷ್ಯದಲ್ಲಿ ಯಾವುದೇ ಸಮಯದಲ್ಲಿ ಪ್ರಮುಖ ಭೂಕಂಪ ಈ ಪ್ರದೇಶವನ್ನು ಅಪ್ಪಳಿಸಬಹುದು ಎಂದು ವಿಜ್ಞಾನಿಗಳು ಈಗಾಗಲೇ ಎಚ್ಚರಿಸಿದ್ದಾರೆ. ಸಮಯಕ್ಕೆ ಸರಿಯಾಗಿ ಸಿದ್ಧತೆಗಳನ್ನು ಮಾಡದಿದ್ದರೆ ಈ ಎಚ್ಚರಿಕೆ ದುರಂತವಾಗಿ ಬದಲಾಗಬಹುದು. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಹೆಚ್ಚಿನ ಮಾಹಿತಿಗಾಗಿ ದಯವಿಟ್ಟು ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ನಮ್ಮನ್ನು ಬೆಂಬಲಿಸಿ.